ಥ, ಸುಮ್ಮನೆ ಪಲ್ಲವೆ, ಅದೆಂತ ಹಂಗಂತೀಯ? ಅವನು ಸುಮ್ಮನೆ ಹಡ್ಬಿಟ್ಟು ತಿರ್ಗಕ್ಕೆ ಹೋದ. ಯಾವ್ದಾರು ಒಂದು ಮುಖ್ಯ ಕೆಲಸ ಇದ್ದರೆ ಹೋಗೋದು, ಇಲ್ದಿರ ಮನೆ ಬದಿ ಕೆಲಸ ಮಾಡ್ಕೊಂಡಿರಲ್ಲ. ಎಷ್ಟು ದಿನ ಅವ ನಮ್ಮ ಹತ್ರ ಏನಾರು ಊಟ ಕೊಡಿ ಅಂತಾನ, ತಿಂಡಿ ಕೊಡಿ ಅಂತಾನ, ಅವನಷ್ಟಕ್ಕೆ ಅವ ತೋಟ ಗದ್ದೆಗೆ ಹೋಗಿ ಕೆಲಸ ಮಾಡ್ಕಿ ಬರಲ್ಲ. ನಿಂಗೆ ಅದು ಕಾಣಲ್ಲ, ತಿರ್ಪಾಟ ಮಾಡಿದ್ದೊಂದೇ ಕಾಣ್ತದೆ. ತಿರ್ಪಾಟ ಮಾಡೋದು ಅವ್ನ್ ಪುಕ್ಸಾಟೆ. ನನ್ನ ಮಗ ಎಂದಿಗೂ ತಿರ್ಗಲ್ಲ. ನಾ ಹೇಳ್ತೀನಿ ಕೇಳು, ಯಾವುದೋ ಒಂದು ಉದ್ಯೋಗಕ್ಕಾಗೇ ಇದು ಮಾಡ್ತಾನೆ. ಸುಮ್ಮನೆ ಇರಿ ಅತ್ತೆ, ಒಂದು ದಿವಸ ಕೆಲಸ, 2 ದಿವಸ ಕೆಲಸ, ಎಷ್ಟು ದಿವಸ ಎಷ್ಟು ದಿವಸ ಅವ್ರು ತಿರುಗಾಟ ಅಂತ ಹೋಗೋದು ನೋಡಿ. ಒಂದು ದಿವಸ ಒಂದು ಅರ್ಧ ಗಂಟೆ ಹೋಗೋದು ತಡ ಅದು ಕೂಡಲೇ ಪಾಪಣ್ಣನ ಫೋನ್ ಬಂದಾಗ ಹೋತು. ಅದಕ್ಕೆ ಇವತ್ತು ನಾನು ಹಂಗೆ ಮಾಡಿದ್ದು. ಪಾಪಣ್ಣನ ಮಾತ್ರ ಅಲ್ಲ, ರಾಕೇಶ್ ಅಣ್ಣನ ಫೋನು ಹಾಗೆ ಮಾಡೀನಿ. ಅಲ್ಲ ನೋಡಲೆ, ಬಾಯಿಗಿನ ಮಾತು ಬಾಯಲ್ಲೇ ಅದೇ. ಅವ ಹಂಗೆ ಸುಮ್ಮನೆ ಹಡ್ಬಿಟ್ಟು ತಿರ್ಗಕ್ಕೆ ಹೋಗಲ್ಲ ಅಂತ ಹಂಗೆ ಇದು ಮಾಡಮಾಗಿದ್ರೆ ಆ ಗುಂಡಪ್ಪಣ್ಣ ಆಗಲಿ ಪಾಪಣ್ಣ ಆಗಲಿ ಇವನ್ಗಿಂತ ಎಷ್ಟು ದೊಡ್ಡವರು. ಒಂದು ನಂಬಿಕೆ ಇಟ್ಟು ಇವನ ಜೊತೆಗೆ ಸೇರಿಸ್ಕಿತಾರೆ ಅಂತ ಹೇಳಿದ್ರೆ ಅವನ ಬೆಲೆ ಅದರಲ್ಲಿ ಅರ್ಥ ಮಾಡ್ಕೋಬೇಕು ನೀನು. ಜನ ಬಳಕೆ ನೋಡ್ಬೇಕು ಅವನ್ನ. ನಮ್ಮ ಉದಣಿ ಏನೋ ಕಾಣಕ್ಕೆ ಹಂಗದಾನೆ ಅಂತನಾ? ಎಂಥ ಜನ ಬಳಕೆನಾತ, ಒಂದು ದಿವಸ ಎಲ್ಲಿಗೆ ಹೋಗೋಣ ಅನ್ನಂಗಿಲ್ಲ, ಬರೋಣ ಅನ್ನಂಗಿಲ್ಲ. ಮನೇಲಿ ಅವ್ರು ನಿತ್ಯ ನೀರೇ ಕುಡಿಯಲ್ಲ. ಎಂಥಾರೊಂದು ಹೇಳ್ಕೋಬೇಕು ಅಂದ್ರೂ ನಂಗೆ ಟೈಮ್ ಸಿಕ್ಕಲ್ಲ ಗೊತ್ತಾ? ನನ್ನ ಕಷ್ಟ ನಿಮ್ಗೆ ಅರ್ಥ ಆಗಲ್ಲ ಬಿಡಿ. ಒಂದು ಫಿಲ್ಮಿಗೆ ಹೋಗೋಣ ಅಂತ ಹೇಳ್ತಾ ಎಷ್ಟು ದಿವಸ ಆತ. ಇವರಪ್ಪ ಒಪ್ಪಿದ್ರೆ ಇವ್ರಿಗೆ ಪುರ್ಸೊತ್ತಿರಲ್ಲ, ಇವರಪ್ಪ ಪುರ್ಸೊತ್ತಿದ್ದಾಗ ಅಪ್ಪ ಬೇಡ ಅಂತಾರೆ. ಒಟ್ನಲ್ಲಿ ನಾ ಎಲ್ಲಿಗೂ ಹೋಗಂಗಿಲ್ಲ. ಅದಕ್ಕೆ ಇವತ್ತು ನಾನು ಫೋನ್ ಕಟ್ ಮಾಡಿದ್ದು. ಪಾಪಣ್ಣನಂತೂ ಎಷ್ಟು ಸತಿ ಮಾಡಿದ್ರು ಅನ್ನಂಗಿಲ್ಲ. ಏನಾಗ್ತದೆ ಒಂದು ದಿವಸ ಮನೆ ಬದಿ ಇದ್ರೆ ಏನಾಗ್ತದೆ? ಅವ್ರೇನು ಮನೆ ಬದಿ ಇರಲ್ಲ ಹೆಂಡತಿ ಮಕ್ಕಳ ಜೊತೆ? ಬೇರೆಯವರು, ಅದರಲ್ಲೂ ನಮ್ಮ ಮನೇಲಿ ಇವರು ಅಂದರೆ ಸಸಾರ, ಇವ್ರು ಸಸಾರ ಕೊಟ್ಕೊಂಡಿದ್ದೆಲ್ಲ. ಸುಮ್ಮನಿರ, ಈಗ ಅವ್ನು ಬರೋ ಹೊತ್ತಾತ. ಮೊದಲೇ ಸುಸ್ತಾಗಿ ಬರ್ತಾನೆ. ಸೀಟಲ್ಲಿ ಕಡೆ ಕಾವಿ ಅಂತಾರೊಂದು ಹೇಳೋದು, ನೀನು ನಂಗೆ ಹಿಂಗೆ ಹೇಳಿದ್ರು ಅಂತ ಮಾತು ಮಕ ದಪ್ಪ ಮಾಡ್ಕೊಂಡಿರೋದು ರಗಳೇ ಬೇಡ. ಸುಮ್ಮನೆ ಕುತ್ಕ, ಏನು ಬರೋ ಹೊತ್ತ ಆತು. ಬಾ, ನಿಮ್ಮ ಬಾಯಿಗೆ ಮಾತ್ರ ಸಕ್ಕರೆ ಹಾಕ್ಬೇಕು. ಬರೋ ಹೊತ್ತ ಆತೇನು, ಅಲ್ಲಿ ಬತ್ತಾನೆ ಅದಾರೆ ನೋಡಿ ಇಲ್ಲಿ. ಹೋ ಮುದಣಿ ಬಂದ ನನ್ನ ಮಗನೇ, ಸ್ನಾನ ಮಾಡ್ಕೆ, ಸ್ನಾನ ಮಾಡ್ಕೆ. ಪಲ್ಲವೆ ಹೋಗು, ಬಟ್ಟೆ, ಟವಲ್, ಚಿಡ್ಡಿನ ಶರ್ಟ, ಬನೀನ ಎಂತ ಹಾಕಿದ್ದಾನೆ ಎಲ್ಲ ಕೊಡು, ಎಲ್ಲ ತಗೊಂಡು ಕೊಡು, ಸುಸ್ತಾಗಿ ಬಂದಾನೆ.
ಅಯ್ಯಪ್ಪ ಅಮ್ಮ, ಸಾಕಾಗೋತೆ. ಈ ಅಪ್ಪ ಬೇಗ ನಿಲ್ಸೋದು ಇಲ್ಲ. ಪಲ್ಲವಿ, ಸಾನಕ್ಕೆ ನೀರು ರೆಡಿ ಅದಾವ?
ಹೌದಾ, ನೀರೆಲ್ಲ ಕಾಸು ಸಮ್ ಮಾಡಿಟ್ಟದು. ಹೋಗ ನೀ ಸ್ನಾನಕ್ಕೆ ಹೋಗ, ಸ್ನಾನಕ್ಕೆ ಹೋಗ. ಪಲ್ಲವಿ ಹೋಗ, ಬಟ್ಟೆ ಬರಿ ಎಲ್ಲ ತಕ್ಕೊಡು ಹೋಗ. ಸ್ನಾನ ಮಾಡಕ್ಕೆ ಹೋಗ್ರಿ ನೀವು. ಆ ತಾತ ಬರೋಷ್ಟೊತ್ತಿಗೆ ಹೇಳಿ, ನಾ ಬಟ್ಟೆ ಟವಲ್ ಎಲ್ಲ ತಂದು ಕೊಡ್ತೀನಿ ಆತ.
ಹಾಂ ಹಾಂ, ತಂದ್ಕೊಡು. ಫೋನೊಂದು ಮನೆಯಲ್ಲೇ ಬಿಟ್ಟು ಹೋಗಕ್ಕೆ ಹೋಗಿ. ಫೋನ್ ಬಂದಿತ್ತ ಯಾರ್ದಾರ?
ಅಮ್ಮ ಪಲ್ಲವಿ, ನನ್ನ ಮೊಬೈಲಿಗೆ ಯಾರ್ದಾರು ಫೋನ್ ಬಂದಿತ್ತಾ?
ಇಲ್ಲ ಇಲ್ಲ, ಫೋನ್ ಯಾರದ್ದು ಬರಲ್ಲ, ಯಾರ್ದು ಬರಲ್ಲ. ಎಲ್ಲಿಟ್ಟಿದ್ರಿ ಮೊಬೈಲ? ನೆಟ್ವರ್ಕ್ ಇರೋ ಜಾಗದಲ್ಲಿ ಇಟ್ಟಿದ್ರಾ?
ಸರಿ ಸರಿ, ಪಾಪಣ್ಣನ ಫೋನ್ ಮಾಡಬೇಕಿತ್ತಪ್ಪ, ಇವತ್ತು ಯಾಕೆ ಮಾಡ್ಲಾ?
ಪಲ್ಲವೇ, ನಂಗೇನೋ ಇದು ಬೇಡ ಕಾಣ್ತದ ನೋಡು. ಭಾಳ ತಪ್ಪು ಮಾಡ್ತಿದ್ದೀಯಾ, ಭಾಳ ತಪ್ಪು ಮಾಡ್ತಿದ್ದೀಯಾ. ಅಲ್ಲ, ಈಗ ಫೋನಲ್ಲೇ ಗೊತ್ತಾಗ್ತದಂತಲೇ ಯಾರು ಮಾಡ್ಯಾರೆ ಏನು ಎತ್ತ ಅಂತ. ಅವ ಈಗ ಸಾನಾಗಿ ಬಂದ ಕೂಡಲೇ ಫೋನ್ ನೋಡಿದ್ರೆ ಅವನಿಗೆ ಗೊತ್ತಾಗ್ತಾ ಇರ್ತದ, ಪಾಪಣ್ಣ ಫೋನ್ ಮಾಡಿದ್ದ, ನೀನು ಅದನ್ನ ಅಳಿಸಿ ಹಾಕಿದ್ದ. ಇಷ್ಟು ದಿವಸಕ್ಕೂ ನಿಮ್ಮ ಮಗನ ನಾನು ಇಷ್ಟು ಅರ್ಥ ಮಾಡ್ಕೊಂಡಿದ್ರೆ ಹೆಂಗೆ ಹೇಳಿ? ಅವನ್ನೆಲ್ಲ ಡಿಲೀಟ್ ಮಾಡಿಟ್ಟೀನಿ. ಯಾರು ಫೋನ್ ಮಾಡ್ಯಾರೆ ಅನ್ನೋದೇ ಗೊತ್ತಾಗಲ್ಲ. ಆ ಕಡೆಯಿಂದ ಏನಾರು ಫೋನ್ ಬಂದರೂ ಗೊತ್ತಾಗಬೇಕಷ್ಟೆ. ಏನವ ಎಂತ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಗಂಡ ಹೆಂಡತಿ ಜಗಳ ಒಂದು ಮಾಡ್ಕೊಂಡೆ ಕನಾಗಿದ್ರು ಸಾಕು. ಹೇಳಿನಿ, ಎಲ್ಲಾರು ಈಗ ಫೋನ್ ಮಾಡಿದ್ದು ಅಂತ ಗೊತ್ತಾದರೆ, ಅಲ್ಲ ನೀನು ಅದನ್ನು ಕೊಟ್ಟು ಮಾಡಿದೆ ಇದು ಮಾಡ್ಲಾ ಅಂತಲೂ ಗೊತ್ತಾಗ್ತದ? ಕಟ್ಟು ಮಾಡಿದ್ದು ಗೊತ್ತಾಗ್ತದಮ್ಮ ಅತ್ತೆ, ಆದರೆ ಯಾರು ಮಾಡಿದ್ದು ಅಂತ ಗೊತ್ತಾಗಲ್ಲ. ಈಗ ನಾನೇ ಅಂತ ಹೆಂಗೆ ಹೇಳ್ತಾರೆ? ನನಗೇನು ಬೈಯಕ್ಕೆ ಬರಲ್ಲ. ನೀವು ಅಂತ ಏನಾರು ಗೊತ್ತಾದರೆ ಅವ್ರು ಬೈಯೋದೇ ಇಲ್ಲ, ಅಲ್ಲಿಗೆ ಸರಿ ಆಗ್ತದೆ. ನಾ ಪಾಪಣ್ಣನ ಫೋನ್ ಮಾತ್ರ ಕಟ್ ಮಾಡಿದಲ್ಲಪ್ಪ, ರಾಕೇಶ್ ಅಣ್ಣ ಸ್ವಲ್ಪ ಹೊತ್ತು ಬಿಟ್ಟು ಒಂದೇ ಸಮ ಮಾಡೋಕೆ ಹಿಡಿದ್ರು, ಅವ್ರ ಫೋನು ಕಟ್ ಮಾಡಿದೆ. ಏನವ ನಮಗೆಲ್ಲ ಈಗಿನ ಕಾಲದ ಐಚ ಗೊತ್ತಾಗಲ್ಲ, ಆದ್ರೆ ಒಂದು ಮಾತ್ರ ನಂಗೆ ಗೊತ್ತಾಗ್ತದೆ ನೋಡಿ, ಹೇಳಿನೇ. ಮುದ್ದಣಿಗೆ ಹೆಂಗಾರು ವಿಚಾರ ಗೊತ್ತಾಗೇ ಆಗ್ತದೆ. ಮನೇಲಿ ಇದ್ದ ಬದ್ದರ ಮೇಲೆಲ್ಲ ಮುಂಡ್ರಾಯ್ತಾನೆ ಆಮೇಲೆ. ಅಷ್ಟೊತ್ತಿಗೆ ನಾನೇ ಎಲ್ಲ ಹೇಳಿರ್ತೀನಿ ಅತ್ತೆ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಆದರೂ ಹಿಂಗೆ ಮಾಡೋದು ತಪ್ಪಾತದ ಪಲ್ಲವಿ. ಭಾಳ ಏನಾರು ಅರ್ಜೆಂಟೇ ಇತ್ತು, ಯಾರಿಗಾರು ಜೀವಕ್ಕಾಗಿತ್ತು ಏನಾದ್ರು. ಅದಲ್ಲದೆ ಇವಂದು ಮನೇಲೆ ಕಾರ್ ಬೇರೆ ಬಾಡಿಗೆಗೆ ತಗೊಂಡೋಗ್ತಾನ, ನೂರಾರು ಜನ ಫೋನ್ ಮಾಡ್ತಿರ್ತಾರೆ. ಅದರಲ್ಲಿ ಇವರಿಬ್ಬರ ನಂಬರ್ ಎಂತಕ್ಕೆ ತೆಗೆದು ಅಳ್ಸಾಕ್ದೆ ನೋಡೋಣ ಹೇಳ. ಸುಮ್ಮನೆ ಇರಿ ಅತ್ತೆ, ಎಂತ ಯಾವಾಗ ನೋಡಿದ್ರು ಇವ್ರಿಗೆ ಹಾಗೆಯ. ನಾ ಇನ್ಮೇಲೆ ದಿನ ಇದೇ ಥರ ಮಾಡ್ತೀನಿ. ಅವ್ರು ನಾನು ಎಲ್ಲಿಗಾರು ಕರ್ಕೊಂಡು ಹೋಗೋ ತನಕ ನಾ ಇದನ್ನೇ ಮುಂದುವರಿಸ್ತೀನಿ ನೋಡಿ ಬೇಕಾರೆ. ಈಗ ಹೋಗು, ಟವಲ್ ಕೊಟ್ಟು ಬಾ. ಅವ್ನು ಟವಲ್ ಕೇಂಡು ಹೋಗಿ ಎಷ್ಟೊತ್ತಾತೆ, ಸಾನೇನು ಆತ ಬಂತೇನ, ಅದಕ್ಕೂ ಕೂಗ್ತಾನೀಗ. ಟವಲ್ ಎಲ್ಲ ಅಲ್ಲೇ ಇಟ್ಟಿದ್ದೆ ಅತ್ತೆ, ಅವ್ರು ಕೇಳಿದ್ದು ಹಂಗೆ ಹೇಳಿದ್ ನಾನಷ್ಟೇ.
ಓ, ನನ್ನ ಫೋನ್ ಇಲ್ಲಿ ಇದು ಯಾರು ಸೈಲೆಂಟಿಗೆ ಹಾಕಿದ್ದು? ಏ ಪಲ್ಲವಿ, ನನ್ನ ಮೊಬೈಲ್ ಅಂತ ಸೈಲೆಂಟಿಗೆ ಹಾಕಿಟ್ಟಿಯಾ? ಹೇಳಿ ಹೋಗಿನಿ ಯಾರ್ದಾರು ಫೋನ್ ಬಂದರೆ ಹಿಂಗೆ ಎತ್ತಿ ಈ ಥರ ಎಲ್ಲ ಹೇಳು ಅಂತ. ಪಾಪಣ್ಣಣ್ಣ ಎಂತಕ್ಕೆ ಇಷ್ಟು ಸತಿ ಫೋನ್ ಮಾಡ್ತಾ ಇದ್ದಾರೆ? ಥೋ, ನಾನು ಇದು ಮಾಡೋರೊಳಗೆ ಕಾಲು ಕಟ್ಟಾತದು. ಹಲೋ ಹಲೋ ಪಾಪಣ್ಣಣ್ಣ, ಇವತ್ತು ಬರೋಕ್ಕಾಗಲ್ರಿ.
ಇವತ್ತು ಬರೋಕ್ಕಾಗಲ್ಲ, ನಮ್ಮದು ಮಣ್ಣು, ನಾವೇ ಇಬ್ಬರು ಅಪ್ಪ ಮಗ ಹೊತ್ತಿದ್ ಮಾರ, ನಂಗೆ ಭಾಳ ಸುಸ್ತಾಗಿದೆ. ಇವತ್ತು ಬರಲ್ಲ ಆತ, ನೀವು ಬೇಗ ಮನೆಗೆ ಹೋಗಿ ಮಲ್ಕೊಳ್ಳಿ. ಎಂತಕ ನೀ ಎಂತಕ್ಕೆ ಬರೋದ? ಬರೋದೇನು ಬೇಡ, ಮನೇಲಿ ಹೊದ್ದು ಮಲ್ಕಿ ಬಿಡು. ನೀನೊಬ್ಬ ಜನ ಇದ್ದೀಯ, ಆಪತ್ತಿಗೆ ಆತೀಯ ಅಂತ ಹೇಳಿ ನಿನ್ನ ನಂಬ್ಕೊಂಡು ಇರ್ಬೇಕು. 2 ದಿವಸದ ಬಿಟ್ಟು ಹೋಗೋ ಜೀವ ಅಲ್ಲೇ ನಿತ್ಯ ಮೆಟ್ಲಲ್ಲೇ ಹೋಗ್ತದೆ. ಪಾಪಣ್ಣಣ್ಣ, ಎಂತಕ್ಕೆ ಹಂಗೆ ಮಾತಾಡ್ತಿದ್ದೀರಿ? ಎಂತ ಆತು? ಯಾರಿಗೇನಾಗಿದೆ? ಅಲ್ಲ, ನಂಗೇನೋ ಗೊತ್ತಿಲ್ಲದೆ ನಾನು ಎಂತ ಮಾಡಿದ್ರಿ? ಆಪತ್ತಿಗೆ ಆತೀಯ ಆಗಲ್ಲ ಅಂದರೆ ನಾನು ಯಾವುದಕ್ಕಲ್ಲ ಅಂತ ಹೇಳಿ ನೀನು ನೋಡೋಣ ಹೇಳಿ. ಯಾರಿಗೆ ಎಂತ ಆಗ್ಯದ ಈಗ? ಓ, ಹಿಂಗೆಲ್ಲ ಹೇಳಿದ್ರೆ ನಾ ಬರ್ತೀನಿ ಅಂತ ಹೇಳಿ ಈ ಥರ ನಾಟಕ ಮಾಡ್ತಿದ್ದೀರಲ್ಲ, ನಂಗೆ ಸಾಧ್ಯನೇ ಇಲ್ಲ, ಇವತ್ತು ಬರೋಕ್ಕೆ ಆಗಲ್ಲ ಪಾಪಣ್ಣಣ್ಣ. ಅಲ್ಲ ಮಾರಯ್ಯ, ಫೋನ್ ಮಾಡಿದ್ದ ಈಗ ಎತ್ತಿದ್ರಲ್ಲ, ನಂಗೆ ಗೊತ್ತಾಗದ ಯಾರಿಗೇನಾಗಿದೆ ಅಂತ? ಎಷ್ಟು ಸತಿ ಫೋನ್ ಮಾಡಿದ್ರು ಫೋನ್ ಕಟ್ ಮಾಡ್ತಿದ್ದೆ. ಕಟ್ ಮಾಡ್ದವ ಹಂಗಾರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತಾನೆ ನೋಡಿದ್ರು ನೀನು ಒಂದು ಸತಿನಾರು ಫೋನ್ ಮಾಡ್ದ? ಒಂದು ಪಕ್ಷ ಕಟ್ಟೇ ಮಾಡ್ಲ, ಅದಾಗದೇ ಕಟ್ಟು ಆಗಿತ್ತು ಅಂತಾನೆ ಮಾಡೋಣ. ಮನೆಗೆ ಬಂದವ ನೀವು ಮಿಸ್ ಕಾಲ್ ನೋಡ್ಲಲ್ಲ ಮೊಬೈಲಲ್ಲಿ, ಅದನ್ನ ನೋಡಿ ಏನು ಎತ್ತ ಅಂತ ಒಂಚೂರು ಫೋನ್ ಮಾಡಿ ವಿಚಾರಿಸೋಣ ಅಂತ ಅನ್ನಿಸ್ಲೇ ಇಲ್ಲ ನಿಂಗೆ. ಪಾಪಣ್ಣಣ್ಣ, ಎಂತ ಮಾತಂತ ಆಡ್ತಿದ್ದೀರಿ ಮಾರ್ರ? ನಿಮ್ಮ ಫೋನ್ ಬಂದಿದ್ದೇ ಈಗ. ತಡೀರಿ, ಚೆಕ್ ಮಾಡ್ತೀನಿ. ಎಲ್ಲಿ ಎಲ್ಲಿ ಮಿಸ್ ಕಾಲ್ ಎಲ್ಲದವ್ರಿ? ನೀವು ಯಾರಿಗೆ ಫೋನ್ ಮಾಡಿರಿ? ಈಗ ಎಂಥದಾರೋ ಆಗಲಿ ಮಾರ, ಹೇಳಿ ಈಗ ಏನಾಗಿದೆ, ಯಾರಿಗೆ ಎಂಥ ಆಪತ್ತಾಗಿದೆ ಹೇಳಿ.
ಪಲ್ಲವಿ ನೋಡೋ, ಇದಕ್ಕೆ ಹೇಳಿದ್ದು ನಾನು, ಇದಕ್ಕೆ ಹೇಳಿದ್ದು ಆ ಥರ ಎಲ್ಲ ಮಾಡಬೇಡ ಅಂತ.
ನಾಟಕ ಮಾಡಷ್ಟು ಮಾಡ್ಬೇಕ ನೋಡಿ. ನೀ ನೋಡು, ಈಗಲೂ ನಿಂಗೆ ಏನಾರು ಬರೋ ಮನ್ಸದ್ಯಾ? ಸುಸ್ತಾಗಿದೆ ಮಲ್ಕಿಬೇಕು ಅಂತಿದ್ದೀಯ. ಸೀತಕ್ಕಗೆ ಜ್ವರ ಜಾಸ್ತಿಯಾಗಿ ಮನೆಯಲ್ಲೇ ಕಡ್ಕು ಬಿದ್ದಿದ್ರಂತೆ, ಕೊಟ್ಟಿಗೆಯಲ್ಲಿ ಹಾಲು ಕರಿಯಕ್ಕೆ ಹೋದರು. ಈಗ ಅದು ಗೊಂಡಪ್ಪಣ್ಣ ನೋಡಿದ್ರೆ ನನಗೆ ಡ್ರೈವಿಂಗ್ ಮಾಡೋಕ್ಕಾಗಲ್ಲ, ಕೈಕಾಲು ನಡುಗ್ತದೆ ಅಂತ ಹೇಳ್ತಾ ಇದ್ದಾರೆ. ನಿಂಗೆ ಅಷ್ಟೇ ಸತಿ ಫೋನ್ ಮಾಡಿದ್ರೆ ಒಂದು ಸತಿನಾರು ರಿಸೀವ್ ಮಾಡ್ದನ? ಫೋನ್ ಕಟ್ಟೇ ಮಾಡ್ದಲ್ಲ. ನೀ ಅಲ್ಲ ಅಂತ ಹೇಳ್ಬೇಕು, ಈಗ ನಾನು ನಂಬಬೇಕು ಅಲ್ಲ? ಯಾಕೆ ಹೂವಿಡಕ್ಕೆ ನೋಡ್ತಿದ್ದೀಯಾ? ಹಂಗಾರೆ ನೀನೆಲ್ಲಾರ ರಾಕೇಶನ್ ಜೊತೆಗೀತಿ ಇದ್ದೀಯೇ ಏನೋ ಅಂತ ಏನೋ ಜ್ಞಾನ ಮಾಡ. ರಾಕೇಶಕ್ಕೆ ಕೂಡ ಫೋನ್ ಮಾಡಿದೆ, ಎಲ್ಲಿದ್ರು ಅನಿಲನೊಂಚೂರು ಬರೋಕೆ ಹೇಳ ಮಾರಯ್ಯ ಅಂತ. ಅವೇನು ಸ್ವಲ್ಪ ಸರಿ ನಿಮ್ಮ ಮನೆಗೆ ಮಾಡ್ಲಂತೆ, ಅವಾಗಲೂ ಕಟ್ ಮಾಡಿ ಅಂತಲ್ಲ, ಎಂತಕ್ಕಾಗೆ? ಪಾಪಣ್ಣಣ್ಣ, ಇನ್ನು ಯಾವ ಥರದಲ್ಲಿ ನಿಮಗೆ ಹೇಳ್ಬೇಕೋ ನಂಗೆ ಗೊತ್ತಿಲ್ಲ. ನಾನು ಫೋನ್ ಕಟ್ ಮಾಡಲ ಅಂತ ಈಗ ಹೇಳಿ. ಸೀತತೆ ಹೆಂಗದರೆ, ಎಲ್ಲಿದ್ದೀರಿ ಅದನ್ನು ಹೇಳಿ. ನಾ ಬರ್ತೀನಿ, ಈಗಲೇ ಬರ್ತೀನಿ.
ಅದೇ ಹೋತ ಸೀತೆಗೇನೋ ಆಗ್ಯದಂತಲೇ. ಪಲ್ಲವಿ ಯಾಕೆ ಹಿಂಗಿದ ಕೆಲಸ ಮಾಡಿದೆ ಪುಣಾತ್ಗಿತ್ತಿ? ಈಗೇನಿಲ್ಲ, ಏನು ಕಾದದ ಅದಕ್ಕೆ ಈಗ ಎಲ್ಲರೂ ತಯಾರಾಗಿರ್ಬೇಕು.
ಪಲ್ಲವಿ, ಪಲ್ಲವಿ, ಇತ್ಲಕ್ ತಿರ್ಗೋ, ನಿಂಗೆ ಹೇಳ್ತಿದ್ದಿದ್ದು. ಪಾಪಣ್ಣನ ಫೋನ್ ಬಂದಿತ್ತ ನನ್ನ ಮೊಬೈಲಿಗೆ, ನೀ ಕಟ್ ಮಾಡಿದ್ದ?
ಹೌದು ಮಾರ್ರ, ಬಂದಿತ್ತು, ನಾನೇ ಕಟ್ ಮಾಡಿದ್ದು. ಯಾವಾಗ ನೋಡಿದ್ರು ಹೊರಗಡೆನೇ ಇರ್ತೀರಿ, ಈಗ ಕತ್ಲಿಗೆ ಊಟಕ್ಕೆ ಕೂಡ ಒಟ್ಟಿಗೆ ಊಟ ಮಾಡೋಕ್ಕೆ ಬರಲ್ಲ. ಅದಕ್ಕೆ ಈಗ ನಂಗೆ ಗೊತ್ತಿತ್ತು ಎಂತ ಕಾರ್ ಕರಿಯೋಕ್ಕೆ ಅವ್ರು ಮಾಡಿರ್ತಾರೆ ಅಂತ, ಅದಕ್ಕೆ ನಾನು ಇದು ಮಾಡಿದೆ.
ಎಂತ ಅಂದೆ? ಇನ್ನೊಂದು ಸತಿ ಹೇಳ.
ಎಷ್ಟು ಸತಿ ಹೇಳ್ಬೇಕು ಮಾರ್ರ, ಯಾವಾಗಲೂ ಫೋನ್ ಮಾಡಿ ಮಾಡಿ ನಿಮ್ಮನ್ನು ಕರ್ಸ್ಕೊತಿದ್ರಲ್ಲ, ಅದಕ್ಕೆ ಇವತ್ತು ನೀವು ಮನೆಯಲ್ಲೇ ಇರಲಿ ಅಂತೇಳಿ ಅವ್ರು ಫೋನ್ ಕಟ್ ಮಾಡಿದೆ ಅಷ್ಟೇ. ಮುತ್ತಣ್ಣಿ, ಎಂತ ಆಗಿದೆ ನಿಂಗೆ? ಮೈ ಮೇಲೆ ಪ್ರಜ್ಞೆ ಇದೆಯಾ ಇಲ್ಲ? ಎಂತ ಮಾಡ್ತಿದೀಯ ಅದ? ಯಾರಿಗೆ ಎಂತ ಆಗ್ಯದ? ಎಂತಕ್ಕೆ ಹಿಂಗೆ ಮಾಡ್ತಿದೀಯಾ?
ಎಂತ ಆಗ್ಯದ? ಸೀತತಿಗೆ ಸೀರಿಯಸ್ ಆಗಿ ಆಸ್ಪತ್ರೆಗೆ ಸೇರ್ಸ್ಯಾರಂತೆ. ಗುಂಡಪ್ಪ ಮಾವಂಗೆ ಡ್ರೈವಿಂಗ್ ಮಾಡೋಕ್ಕಾಗಲ್ಲ, ಕೈಕಾಲು ನಡುಗ್ತದೆ ಅಂತ ಹೇಳಿ ನಂಗೆ ಫೋನ್ ಮಾಡಿದ್ರೆ ನಾನು ಫೋನ್ ಕಟ್ ಮಾಡಿಟ್ಟದೆ. ಎಷ್ಟು ಸತಿ ಫೋನ್ ಮಾಡ್ಯಾರಂತೆ. ರಾಕೇಶಿಗೆ ಹೇಳಿ ರಾಕೇಶ್ ಫೋನ್ ಮಾಡ್ಯಾನಂತೆ, ಅವನ ಫೋನು ಕಟ್ ಮಾಡಿಟ್ಟದೆ. ಏನು ಅಂದ್ಕೋಬೇಕು? ಏನು ಆಗ್ಯದ ಅಲ್ಲಿನ್ನು? ಆ ದೇವ್ರೇ.